ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೊನೆಗೂ ಮುಹೂರ್ತ ಕೂಡಿ ಬಂತು. ಅಂತೂ ಇಂತೂ ಈ ವಕ್ಫ್ ತಿದ್ದುಪಡಿ ವಿಧೇಯಕಕ್ಕೆ ಕಾಲ ಕೂಡಿ ಬಂದು ಕೊನೆಗೆ ಇವತ್ತು ರಾಜ್ಯಸಭೆಯಲ್ಲಿ ಜಗದೀಪ್ ಧನ್ಕಡ್ ಅವರೆದುರಿಗೆ ಇದನ್ನು ಮಂಡಿಸಲಾಯಿತು. ಮಹಾರಾಷ್ಟ್ರದ MP ಮೇಧಾ ವಿಶ್ರಾಮ್ ಕುಲಕರ್ಣಿ ಅವರು ಈ JPC ವರದಿಯನ್ನು ಜಗದೀಪ್ ಧನ್ಕಡ್ ಅವರಿಗೆ ಹಸ್ತಾಂತರ ಮಾಡ್ತಾರೆ. ನಿಮಗೆ ಗೊತ್ತು, ಕಳೆದ ಚಳಿಗಾಲದ ಅಧಿವೇಶನದಲ್ಲಿ ಇದನ್ನು ಮಂಡಿಸಬೇಕಾಗಿತ್ತು. ಕೊನೆಯ ಕ್ಷಣದಲ್ಲಿ ಜಗದಂಬಿಕಾ ಪಾಲ್ ಅವರು ಒಂದು ಪತ್ರವನ್ನು ನೀಡ್ತಾರೆ ಓಂ ಪ್ರಕಾಶ್ ಬಿರ್ಲಾ ಅವರಿಗೆ. ಓಂ ಪ್ರಕಾಶ್ ಬಿರ್ಲಾ ಅವರೇ ಈ ಜಂಟಿ ಸಂಸದೀಯ ಸಮಿತಿಯ ನೇಮಕಾತಿ ಮಾಡಿರ್ತಾರೆ. ಮಾಡಿ ನಮಗೆ ಬಜೆಟ್ ಅಧಿವೇಶನದವರೆಗೂ ಸಮಯವನ್ನು ಕೊಡಿ, ನಮಗೆ ಸಮಯ ಸಾಕಾಗ್ತಾ ಇಲ್ಲ, ಆದ್ದರಿಂದ ಇದನ್ನು ವಿಸ್ತರಿಸಿಕೊಡಿ ಅಂತ. ಓಂ ಪ್ರಕಾಶ್ ಬಿರ್ಲಾ ಅವರು ವಿಸ್ತರಣೆ ಮಾಡಿಕೊಡ್ತಾರೆ. ಈ ಬಾರಿ ಬಜೆಟ್ ಅಧಿವೇಶನದಲ್ಲಿ ಖಚಿತವಾಗಿಯೂ ಮತ್ತು ಖಂಡಿತವಾಗಿಯೂ ಈ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಜಾರಿ ಮಾಡೇ ಮಾಡ್ತೀವಿ ಅಂತ NDA ಸರ್ಕಾರ ಹೇಳಿರುತ್ತೆ. ಅದರ ಪ್ರಕಾರ ಗುರುವಾರ ದಿವಸ ಇಂದು ಈ ವಕ್ಫ್ ತಿದ್ದುಪಡಿ ಕಾಯ್ದೆ ಕುರಿತಾದಂಥ ವರದಿಯನ್ನು ಸಮರ್ಪಿಸಲಾಗಿದೆ. ಯಾವಾಗ ಈ ಬಿಲ್ಲನ್ನು ಅಲ್ಲಿ ತಂದಿಡಲಾಯಿತು ಇದ್ದ ತಕ್ಷಣ ಮಲ್ಲಿಕಾರ್ಜುನ ಮುತ್ಯಾಗಿ ಮೈಯೆಲ್ಲ ಕೆಂಡಾಗಿ ಹೋಯ್ತು ನೋಡಿ. ಇದ್ದಕ್ಕಿದ್ದ ಹಾಗೆ ಗಲಾಟೆ ಶುರು ಮಾಡ್ತಾರೆ. ಶುರು ಮಾಡಿ ಯಾವ ರೀತಿಯ ವರ್ತನೆ ಅಂದರೆ ಕೊನೆಗೆ ಜಗದೀಪ್ ಧನ್ಕಡ್ ಅವರು ಹೇಳ್ತಾರೆ, ಮೊದಲು ಬಿಹೇವ್ your self ಅಂತ ಹೇಳ್ತಾರೆ. ಮೊದಲು ನಡತೆಯನ್ನು ಕಲೀರಿ ನೀವು ರಾಜ್ಯಸಭಾ ಸದಸ್ಯರು, ಇಲ್ಲಿರುವ ಸದಸ್ಯರು, ನಿಮ್ಮ ಅನುಚಿತ ವರ್ತನೆಯನ್ನು ನಾವು ಸಹಿಸಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಇವರ ಆರ್ಗ್ಯುಮೆಂಟ್ ಏನು, ಮಲ್ಲಿಕಾರ್ಜುನ ಮುತ್ಯ ಅವರ ಆರ್ಗ್ಯುಮೆಂಟ್ ಏನು ಅಂದರೆ, ನಾವು ಯಾವ JPC ಮೀಟಿಂಗಲ್ಲಿ ಡಿಸೆಂಟ್ ನೋಟ್ ಹೇಳಿದ್ವಿ, ಅಂದರೆ ಯಾವುದರ ಕುರಿತಾಗಿ ನಮಗೆ ಒಪ್ಪಿಗೆ ಇಲ್ಲ ಅಥವಾ ಟಿಪ್ಪಣಿಯನ್ನು ಕೊಟ್ಟಿದ್ವೋ ಆ ಟಿಪ್ಪಣಿಗಳನ್ನೆಲ್ಲ ಡಿಲೀಟ್ ಮಾಡಲಾಗಿದೆ ವರದಿಯಲ್ಲಿ, ಜೊತೆಗೆ ಇದನ್ನು ತಿರುಚಲಾಗಿದೆ. ಆದ್ದರಿಂದ ನಾವು JPC ಮೀಟಿಂಗಲ್ಲಿ ಹೇಳಿದಂಥ ವರದಿ ಇದಾಗಿಲ್ಲ, ಆದ್ದರಿಂದ ಇದನ್ನು ನಾವು ಒಪ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ, ಇದು ಪ್ರಜಾಪ್ರಭುತ್ವ ವಿರೋಧಿಯಾದಂಥ ನಡೆ ಅಂತ ಅವ್ರು ಹೇಳ್ತಾರೆ. ಆವಾಗ ಸಂಸದೀಯ ಖಾತೆ ಸಚಿವ KirenRijiju ಹೇಳ್ತಾರೆ, ಇದು ಸದನವನ್ನು ಹಾದಿ ತಪ್ಪಿಸುವ ಕೆಲಸವನ್ನು MallikarjunKharge ಅವರು ಮಾಡ್ತಾ ಇದ್ದಾರೆ. ನಾವು ಮುತ್ಯ ಅನ್ಬೋದು, ಅವ್ರು ಮುತ್ಯ ಅನ್ನೋಕ್ಕಾಗಲ್ಲ. KirenRijiju ಅವರು ಹೇಳ್ತಾರೆ, ಹಿರಿಯ ಸದಸ್ಯರಾದಂಥ MallikarjunKharge ಅವರು ಸದನವನ್ನು ದಾರಿ ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯಾದಂಥ ತಿರುಚುವಿಕೆ ಆಗಲಿ, ಡಿಲಿಷನ್ ಆಗಲಿ, ಬದಲಾವಣೆ ಆಗಲಿ ಯಾವುದನ್ನೂ ಮಾಡಲಾರದೆ ಯಥಾವತ್ತಾಗಿ ಜಗದಂಬಿಕಾ ಪಾಲ್ ಅವರ ಅಧ್ಯಕ್ಷತೆಯಲ್ಲಿ ಯಾವ ನಡಾವಳಿಗಳನ್ನು ತೆಗೆದುಕೊಳ್ಳಲಾಯಿತೋ ಅದರ ಯಥಾವತ್ ಪ್ರತಿಯನ್ನು ತಮಗೆ ನಮ್ಮ ಸದಸ್ಯ ಅರ್ಪಿಸಿದ್ದಾರೆ.
ಅಷ್ಟೊತ್ತಿಗೆ ಅಡ್ಜರ್ನ್ ಆಗುತ್ತೆ ಮೀಟಿಂಗ್. ಮೊದಲೇ ದಿವಸ ಗುರುವಾರ ದಿವಸ ಶುರುವಂಥ ಸಭೆ 4:30ಗೆ ನಿರ್ಮಲಾ ಸೀತಾರಾಮನ್ ಅವರ ಬಜೆಟ್ ಕುರಿತಾದಂಥ ಭಾಷಣ ಇದೆ. ಒಂದು ಭಾಳ ಸಂತೋಷದ ವಿಚಾರ ಏನಪ್ಪ ಅಂತಂದರೆ, ಯಾವುದು ನೆನೆಗುದಿಗೆ ಬಿದ್ದಿತ್ತು ವಕ್ಫ್ ಕಾಯ್ದೆ ತಿದ್ದುಪಡಿ ಕುರಿತಾಗಿ ಪ್ರತಿ ಬಾರಿ ಮುಂದೆ ಹೋಗ್ತಾ ಇತ್ತು, ಕೊನೆಗೆ ಅದಕ್ಕೊಂದು ತಾರ್ಕಿಕವಾದ ಅಂತ್ಯವನ್ನು ನೀಡುವಂಥ ಸಮಯ ಬಂದೊದಗಿದೆ. ಅತ್ಯಂತ ಕ್ಲಿಷ್ಟಕರವಾದ ಮತ್ತು ಸರ್ಕಾರದ ಅಸ್ತಿತ್ವವನ್ನೇ ಅಲ್ಲಾಡಿಸಬಲ್ಲಂಥ ತೀರ್ಮಾನ ಇದು ವಕ್ಫ್ ಕಾಯ್ದೆ ತಿದ್ದುಪಡಿ. ಏಕೆಂದರೆ ಜೊತೆಗಿರುವಂಥ ಮಿತ್ರ ಪಕ್ಷಗಳಲ್ಲಿ ಚಂದ್ರಬಾಬು ನಾಯ್ಡುನೂ ಒಪ್ಕೊಳ್ಳದೆ ಇರುವ ಸಾಧ್ಯತೆ ಇರ್ತದೆ. ಆ ಕಡೆ JDUದ ನಿತೀಶ್ ಕುಮಾರ್ ಅವರು ಈಗ ಈ ಬಿಲ್ ಬೇಡ ಅನ್ನುವಂಥ ಸಾಧ್ಯತೆ ಇರುತ್ತೆ. ಏಕೆಂದರೆ ಅಲ್ಲಿ 2027ರಲ್ಲಿ ಬಿಹಾರದಲ್ಲಿ ಚುನಾವಣೆ ಇದೆ, ಮುಸಲ್ಮಾನರ ಮತಗಳಿಗೆ ತೊಂದರೆ ಆಗುತ್ತೆ ಅನ್ನುವಂಥ ಭಾವ ಇರುತ್ತೆ. ಅದ್ಯಾವುದನ್ನೂ ಲೆಕ್ಕಿಸಲಾರದೆ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಆಗಿದ್ದಾಗಲಿ ಏನಾದರೂ ಆಗಲಿ ಅಂತ ಈ ಬಾರಿ ವಕ್ಫ್ ಕಾಯ್ದೆ ತಿದ್ದುಪಡಿಗೆ ಸಿದ್ಧರಾಗಿದ್ದಾರೆ, ಕಟಿಬದ್ಧರಾಗಿದ್ದಾರೆ. ಮತ್ತು ವೋಟಿಂಗಿಗೆ ಬಂದಾಗ ಯಾವುದೇ ಸಮಸ್ಯೆ ಇಲ್ಲದೆ ಈಗ ಇದು ಪಾಸಾಗಲಿದೆ, ಇದು ಖಚಿತ. ಅದ್ರ ಬಗ್ಗೆ ಅನುಮಾನವನ್ನು ಇಟ್ಕೋಬೇಡಿ. ಇದ್ರ ಜೊತೆ ಒಂದು ಭಾಳ ಸಂತೋಷದ ವಿಚಾರವನ್ನು ತಮಗೆ ಹೇಳ್ಬೇಕು ನಾನು. ಏನಂತ, ಮೂಡ್ ಆಫ್ the nation ಅಂತ ಮಾಡ್ತೀವಿ ಇಂಡಿಯಾ ಸಿ ವೋಟರ್ನವರು, India Today C voter. India Today ಯಾವತ್ತಿದ್ರೂ ಸ್ವಲ್ಪ ಗಾಂಧಿ ಕುಟುಂಬದ ಪರವಾಗಿಯೇ ಇರುವಂಥ ಆ ನಡಾವಳಿ ಇರುವಂಥ ರೀತಿ ಮನೋಭಾವ ಇರುವಂಥ ಸೈದ್ಧಾಂತಿಕವಾಗಿ ಜೊತೆಗೆ ನಿಲ್ಲುವಂಥ ಚಾನಲ್ ನಿಮ್ಗೆ ಗೊತ್ತಿರುವಂಥದ್ದು ಆಜ್ ತಕ್ ಮತ್ತು ಇಂಡಿಯಾ ಟುಡೇ. ಅರುಣ್ ಪುರಿ ಅದರ ಮಾಲೀಕರು. ಆದರೆ ಈಗ ಅವ್ರು ಕೊಟ್ಟಿರುವಂಥ ವರದಿ ಇದೆಯಲ್ಲ, ಇಂಡಿಯಾ ಟುಡೇ ಸಿ ವೋಟರ್ ವರದಿ, ಮೂಡ್ ಆಫ್ the nation ಅಂತ, ಅದು ಏನು ಹೇಳುತ್ತೆ? ಇವತ್ತಿನ ಕಾಲಘಟ್ಟದಲ್ಲಿ ಏನಾದರೂ ನರೇಂದ್ರ ಮೋದಿಯವರು ಮತ್ತೆ ಮಧ್ಯಂತರ ಚುನಾವಣೆಗೆ ಬಂದದ್ದೇ ಆದರೆ, ಸರ್ಕಾರ ವಿಸರ್ಜನೆ ಮಾಡಿ ಮತ್ತೆ ಚುನಾವಣೆಗೆ ಹೋದರೆ, ನರೇಂದ್ರ ಮೋದಿಯವರು ಮತ ಕೇಳಿಕೊಂಡು ಮತಭಿಕ್ಷೆ ಕೇಳ್ಕೊಂಡು ಹೋದರೆ NDA ಮೈತ್ರಿಕೂಟಕ್ಕೆ 343 ಮತಗಳು ಬರಲಿದ್ದಾವೆ. 300ರ ಅಂಕಿಯನ್ನು ಸಾರಾಸಗಟಾಗಿ ದಾಟಿ 343ಕ್ಕೆ ಹೋಗಿಬಿಡ್ತಾರೆ. ಯಾವ ಕಾಂಗ್ರೆಸ್ಸು 99 ಸ್ಥಾನಗಳನ್ನು ಪಡೆದಿದೆಯಲ್ಲ, ಅದು 78ಕ್ಕೆ ಇಳಿದು ಬಿಡತ್ತೆ. ಮತ್ತು BJP 281 ಸ್ಥಾನಗಳನ್ನು ಗಳಿಸಲಿದೆ, ಅಂದರೆ 41 ಹೆಚ್ಚಿನ ಸ್ಥಾನಗಳನ್ನು ಅದು ಗಳಿಸಲಿದೆ. ಸ್ವತಂತ್ರವಾಗಿ 280 ಸ್ಥಾನ ಗಳಿಸುತ್ತೆ. NDA ರೆಕಾರ್ಡನ್ನು ಮಾಡ್ತದೆ, 41% ಓಟನ್ನು ಪಡೆಯುತ್ತೆ ಅಂತ. ಅಂದರೆ ಭಾರತೀಯ ಜನತಾ ಪಾರ್ಟಿ ಮತ್ತು NDA ಒಕ್ಕೂಟ ಏನಿದೆ ಅದರ ಕುರಿತಾಗಿ ಈ ದೇಶದ ಮತದಾರರಿಗೆ ಈಗ ಒಂದು ರೀತಿಯ ಪ್ರಾಯಶ್ಚಿತ್ತ ಮನೋಭಾವ ಉಂಟಾಗಿದೆ. ಏನಂದರೆ, ನಡೆದಂಥ ಎಲ್ಲ ಚುನಾವಣೆಗಳನ್ನು ನೋಡಿ, ಹರಿಯಾಣ ಚುನಾವಣೆ ಇರಬಹುದು, ಮಹಾರಾಷ್ಟ್ರ ಚುನಾವಣೆ ಇರಬಹುದು, ಈಗ ನಡೆದಂಥ ದಿಲ್ಲಿ ಚುನಾವಣೆ ಇರಬಹುದು, ಎಲ್ಲ ಚುನಾವಣೆಯಲ್ಲಿಯೂ ನಿರೀಕ್ಷಿತ ಫಲಿತಾಂಶಕ್ಕಿಂತ ಭಿನ್ನವಾದಂಥ ಮತ್ತು ನರೇಂದ್ರ ಮೋದಿ ಅವರಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಬಲ್ಲಂಥ, ನೈತಿಕ ಸ್ಥೈರ್ಯವನ್ನು ಕೊಡಬಲ್ಲಂಥ ಸ್ಪಷ್ಟವಾದಂಥ ಜನಾದೇಶವನ್ನು ಜನ ಕೊಟ್ಟಿದ್ದಾರೆ. ಇದು ಹೆಂಗೆ ಅಂದರೆ, ಮಗುಗೆ ಅಪ್ಪ ಅಥವಾ ಅಮ್ಮ ಹೊಡೆದು ಬಿಡ್ತಾರೆ, ಹೊಡೆದು ಬಿಡ್ತಾರೆ, ಮಗುಗೆ ಗಾಯ ಆಗ್ಬಿಡುತ್ತೆ. ಗಾಯ ಆದ ಕೂಡ ಅತಿ ಹೆಚ್ಚು ನೋವಾಗಿ ಕಣ್ಣೀರು ಹಾಕೋರು ಯಾರು ಹೇಳ್ರಿ? ತಂದೆ ತಾಯಿ. ಮಗು ಸುಮ್ಮನೆ ಇರ್ತದೆ, ಹೊಡೆತ ತಿನ್ನಂಥ ಮಗು ಪೆಚ್ಚ ಮುಖ ಹಾಕ್ಕೊಂಡು ಗಾಯ ಆಗಿರ್ತದೆ, ಹಿಂಗೆ ವರ್ಷಕೊಂಡು ಹಿಂಗೆ ಹೋಗ್ತಾ ಇರ್ತದೆ. ಅಪ್ಪ ಅಮ್ಮ ಅದನ್ನು ಅಲ್ಲಿಂದ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆಸ್ಪತ್ರೆಗೆ ಹೋಗಿ ಶುಶ್ರೂಷೆ ಮಾಡಿಸುವಾಗಲೂ ಆ ಮಗು ಏನು ಅಳ್ತಾ ಇರೋದಿಲ್ಲ, ಆದರೆ ಕಣ್ಣೀರು, ಮೌನವಾಗಿ ಕಣ್ಣೀರು ಹಾಕ್ತಾ ಇರೋದು ಆ ಮಗುವಿನ ತಂದೆ ತಾಯಿ. ಅಂದರೆ ಯಾವ ಭಾರತ ದೇಶದಲ್ಲಿ ಇಷ್ಟೆಲ್ಲ ಕೆಲಸ ಮಾಡಿದ ಮೇಲೂ ನರೇಂದ್ರ ಮೋದಿ ಅವರಿಗೆ ಸ್ಪಷ್ಟವಾದಂಥ ಜನಾದೇಶವನ್ನು ಈ ಜನ ಕೊಡಲಿಲ್ವಲ್ಲ, ಅದೇ ಜನರಿಗೆ ಈಗ ಪ್ರಾಯಶ್ಚಿತ್ತ ಆಗಿದೆ. ನಾವು ಆಲಸ್ಯವನ್ನು ಮಾಡಲಾರದೆ ಸಂಘಟಿತರಾಗಿ ನರೇಂದ್ರ ಮೋದಿ ಅವರ ಜೊತೆ ನಿಲ್ಲಬೇಕಾಗಿತ್ತು. ಅವರು ಕ್ಲೀನ್ ಮ್ಯಾಂಡೇಟ್ ಕೊಟ್ಟಿದ್ರೆ ಇನ್ನೂ ಹೆಚ್ಚು ಕೆಚ್ಚಿನಿಂದ ಕೆಲಸ ಮಾಡಲಿಕ್ಕೆ ಸಾಧ್ಯ ಇತ್ತು. ಒಬ್ಬ ಕೆಲಸ ಮಾಡುವವನಿಗೆ ನಾವು ಅನ್ಯಾಯ ಮಾಡಿದ್ದೇವೆ, ಇದಕ್ಕೆ ನಾವು ಪ್ರಾಯಶ್ಚಿತ್ತವನ್ನು ಮಾಡ್ಕೋಬೇಕು, ಪಶ್ಚಾತ್ತಾಪ ಪಡಬೇಕು ಅನ್ನುವ ರೀತಿಯಲ್ಲಿ ಇಡೀ ದೇಶದ ಜನ ಯಾವುದೇ ಚುನಾವಣೆ ನಡೆದರೂ ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಯಶಸ್ಸನ್ನು ಕೊಡ್ತಾ ಇದ್ದಾರೆ, ವಿಜಯದ ಹಾರವನ್ನು ಹಾಕ್ತಾ ಇದ್ದಾರೆ. ಅದರ ಪ್ರತಿಧ್ವನಿಯೇ ಈಗ ಬಂದಿರುವಂಥ ಈ ಇಂಡಿಯಾ ಟುಡೇ ಸಿ ವೋಟರ್ನ ಸಮೀಕ್ಷೆ ನೋಡಿ. ಬಹುಶಃ 343 ಏನು ಇವ್ರು ನಂಬರ್ ಹೇಳ್ತಾ ಇದ್ದಾರೆ, ಈ ನಂಬರ್ ಮೊದಲೇ ಬಂದ್ಬಿಟ್ಟಿದ್ರೆ ನರೇಂದ್ರ ಮೋದಿ ಅವರು ಇಷ್ಟು ಕೆಚ್ಚಿನಿಂದ ಈ ತೀರ್ಮಾನಗಳನ್ನು ವಕ್ಫ್ ಬೋರ್ಡಿಂದು ಮತ್ತೊಂದು ಈ ರೀತಿಯಾದಂಥ ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದ್ರೋ ಅಲ್ಲಿ ಗೊತ್ತಿಲ್ಲ. ಈಗ ನರೇಂದ್ರ ಮೋದಿಗೆ ಒಂದು ಹಠ ಇದೆ, ಏನಂದರೆ ನಾನು ಏನು ತೀರ್ಮಾನ ತೆಗೆದುಕೊಳ್ಳಬೇಕಂತ ಮಾಡಿದ್ದೆ ಮೂರನೇ ಟರ್ಮಲ್ಲಿ, ಅದನ್ನು ತೆಗೆದುಕೊಳ್ಳೋಣ. ಮತ, ಅಲ್ಪಮತ, ಬಹುಮತ, ಸ್ಪಷ್ಟವಾದ ಬಹುಮತ ಅದ್ಯಾವುದನ್ನು ನೋಡೋದು ಬೇಡ. ಒಂದು ವೇಳೆ ನಮ್ಮ ಸರ್ಕಾರವನ್ನು ಕೆಡವಿದ್ದೆ ಆದರೆ ವಿಪಕ್ಷದವರು ಮತ್ತೊಂದು ಸಲ ಹೋಗಿ ಜನರ ಹತ್ರ ಮತಭಿಕ್ಷೆ ಕೇಳೋಣ, ನನಗೆ ಈ ದೇಶದ ಜನರ ಮೇಲೆ ನಂಬಿಕೆ ಇದೆ, ನನ್ನನ್ನು ಯಾವತ್ತೂ ನಿರಾಶರನ್ನಾಗಿ ಈ ದೇಶದ ಜನ ಮಾಡೋದಿಲ್ಲ ಅಂತ ನಂಬಿಕೆ ಇದೆ. ಅದರ ಒಟ್ಟು ಅವರ ನಡೆಯನ್ನು ನೋಡಿದರೆ ನರೇಂದ್ರ ಮೋದಿಯವರು ಸರ್ಕಾರವನ್ನು ವಿಸರ್ಜಿಸಿದರೂ ಕೂಡ ಯಾವುದೇ ನೈತಿಕವಾದಂಥ ಅಧಃಪತನ ಇಳಿಯಲಾರದೆ, ಅಂದರೆ ಸೋಲಲಾರದೆ, ಕುಗ್ಗಲಾರದೆ ಮತ್ತೆ ಹೋರಾಟ ಮಾಡಿ ಹೆಚ್ಚಿನ ಸೀಟುಗಳ ಜೊತೆ ಬರ್ತೀನಿ ಅನ್ನುವಂಥ ಆತ್ಮವಿಶ್ವಾಸದಿಂದ ಮೆರೀತಾ ಇದ್ದಾರೆ ಅಂತ ಕಂಡಿದ್ದು ಇವತ್ತು ಅವರು ಮಂಡಿಸಿದಂಥ ವಕ್ಫ್ ಕಾಯ್ದೆಯ ತಿದ್ದುಪಡಿಯ ಬಿಲ್ಲು. ಏನಾಗತ್ತೆ ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.